ಈ ಒಂದು ಸರಣಿ ಪ್ರಕರಣ, ಸರಣಿ ಅತ್ಯಾಚಾರ, ಸರಣಿ ಕೊಲೆ, ಸರಣಿ ಆ ಆ ಕೊಂದಂತ ಹೆಣ್ಣು ಮಕ್ಕಳು ಯಾರ ಯಾವ ಯಾವ ಎತ್ತ ಹೆಣ್ಣು ಮಕ್ಕಳು ಗೊತ್ತಿಲ್ಲ, ಯಾವ ತಂದೆ ತಾಯಿ ಹೆಣ್ಣು ಮಕ್ಕಳನ್ನ ಗೊತ್ತಿಲ್ಲ. ಚೆನ್ನಾಗಿ ಅವಳ ಫಿಗರು ಎತ್ತಕಂಬ ರೂಮಲ್ಲಿ ಮಜಾ ಮಾಡು, ಅವಳಿಗೆ ಹಿಂಸೆ ಕೊಡು, ಚೆನ್ನಾಗಿ ಮಜಾ ಮಾಡಿದ್ಮೇಲೆ ಅವಳೆಲ್ಲ ನಾವು ಬಾಯಿಗೆ ಬಿಟ್ಬಿಡ್ತಾಳೆ ಅಂತ ಕೊಲೆ ಮಾಡು. ಜಸ್ಟ್ ಇಮ್ಯಾಜಿನ್, ಇದನ್ನೆಲ್ಲ ಮಾಡಿರೋದು ಹಿಂದೂ ಅಲ್ಲ. ಆಮೇಲೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಹಿಂದೂ ಹಿಂದೂ ಅಂತ karnataka ದಲ್ಲಿ ಬಾಯಿ ಬಡ್ಕಂದಂತ ಹಿಂದೂ ಹೋರಾಟಗಾರರು ಎಲ್ರಿ ಹೋಗಿದ್ದೀರಾ? Dharmasthala ದಲ್ಲಿ ಸರಣಿ ಈ ಭೀಮಾ ಏನ್ ಹೇಳ್ತಾ ಇದ್ದಾನೆ, ಬೇಸ್ಡ್ ಆನ್ ಭೀಮಾ ಸ್ಟೇಟ್ಮೆಂಟ್, ಭೀಮನ ಕಂಪ್ಲೇಂಟು, ಭೀಮನ ಸ್ಟೇಟ್ಮೆಂಟು, ಭೀಮಾ ಒಂದು ಸ್ಕೆಲಿಟನ್ ತಂದು ಅಲ್ಲಿ ಲೋಕಲ್ ಪೊಲೀಸ್, Dharmasthala ದ ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟಿದ್ದಾನೆ. ಬೇಸ್ಡ್ ಆನ್ that ಜೊತೆನಲ್ಲಿ ನ್ಯಾಯಾಲಯದ ಮುಂದೆ ತನ್ನ ಸ್ವಇಚ್ಛ ಹೇಳಿಕೆಯನ್ನು ರೆಕಾರ್ಡ್ ಮಾಡಿದ್ದಾನೆ. ಬೇಸ್ಡ್ ಆನ್ this ನಾನು ಪ್ರಶ್ನೆ ಕೇಳೋದು ಅಂತಂದ್ರೆ, ಅಲ್ಲಿ ಸಾವಿರಕ್ಕೂ ಹೆಚ್ಚು ಹಿಂದೂ ಹೆಣ್ಮಕ್ಳು ರೇಪ್ ಆಗಿದ್ದಾರೆ, ಕೊಲೆ ಆಗಿದೆ, ಅವ್ರನ್ನ ಮುಚ್ಚಾಕಿದ್ದಾರೆ. ಎಲ್ಲೋದ್ರು ಹಿಂದೂ ಹೋರಾಟಗಾರರು? ಅಲ್ಲಿ ರೇಪ್ ಆಗಿರೋರು, ಮರ್ಡರ್ ಆಗಿರೋರು Dharmasthala ದ ಸುತ್ತಮುತ್ತ ಅವ್ರು ಯಾರು ಬಾಂಗ್ಲಾದೇಶಿಗಳಲ್ಲ, ಅವ್ರು ಯಾರು ಮುಸಲ್ಮಾನರಲ್ಲ, ಅವ್ರು ಯಾರು ಕ್ರಿಶ್ಚಿಯನ್ಸ್ ಅಲ್ಲ. ಮತ್ತೆ ನಮ್ಮ ಹಿಂದೂ ಹೆಣ್ಮಕ್ಳನ್ನ ರೇಪ್ ಮಾಡಿ ಮರ್ಡರ್ ಮಾಡಿ ಮುಚ್ಚಾಕವ್ರೆ ಅಂತ ಒಬ್ಬ ವ್ಯಕ್ತಿ ತನ್ನ ಎದೆ ಮುಟ್ಕೊಂಡು, ಆಮೇಲೆ ಅವನು ಅಷ್ಟಿಷ್ಟು ಅನುಭವಿಸಿಲ್ಲ ಭೀಮಾ. ಅವನು ಹೇಳ್ತಾನೆ, ಒಂದು ಇಪ್ಪತ್ತು ವರ್ಷದ ಹೆಣ್ಣು ಮಗಳ ಮೇಲೆ ಮೈಯೆಲ್ಲ ಆಸಿಡ್ ಹಾಕಿ ಸುಟ್ಟಾಕಿದ್ರಂತೆ, ಪ್ರೈವೇಟ್ ಪಾರ್ಟ್ಗೆಲ್ಲ ಆಸಿಡ್ ಹಾಕಿದ್ರಂತೆ. ಎಷ್ಟು ದೊಡ್ಡ ಕಾಮುಕರು, ಎಷ್ಟು ದೊಡ್ಡ ಕೊಲೆಗಾರರು, ಇಂಥ ವಿಕೃತ ಕಾಮಿಗಳು, ಇಂಥ ಕೊಲೆಗಾರರು ಇರ್ತಾರ? ಅಲ್ಲಿ ಕೊಲೆ ಆಗಿದ್ದೆಲ್ಲ ಹಿಂದೂ ಹೆಣ್ಮಕ್ಳಲ್ವಾ? ಸಾಬ್ರ ಸಾಬ್ರ ಹೆಣ್ಮಕ್ಳ ಎಲ್ಲಿ ಸತ್ತೋಗಿದ್ದೀರೋ ಹಿಂದೂ ಹೋರಾಟಗಾರರ, ನಕಲಿ ಹಿಂದೂ ಹೋರಾಟಗಾರರ? ಯಾಕೆ ಅವರು ಶ್ರೀಮಂತರ ಮಕ್ಕಳು, ಪ್ರಭಾವಿಗಳ ಮಕ್ಕಳಾಗಿದ್ರೆ ಹೋರಾಟ ಒಂದಷ್ಟು ರೋಲ್ ಕಾಲ್ ಕೊಡ್ತಾರೆ ಅಂತ. Thank god, ಈ ಎಲ್ಲ ರೇಪ್ಗಳು ಮಾಡ್ದೋನು ಒಂದು ಹಿಂದೂ, ಒಂದು ಮುಸಲ್ಮಾನ್ ಅಲ್ಲ, ಕ್ರಿಶ್ಚಿಯನ್ಸ್ ಅಲ್ಲ, ಪಾರ್ಸಿ ಅಲ್ಲ. ಮತ್ತೆ ಈ ಹೆಣ್ಮಕ್ಳ ಪರವಾಗಿ ಲಕ್ವಾ ಹೊಡೆದಿದ್ಯಾ? ಹಿಂದೂ ಹೋರಾಟಗಾರರಿಗೆ ಲಕ್ವಾ ಹೊಡೆದಿದ್ಯೇನೋ? ಮುತಾಲಿಕ್, ಪ್ರಮೋದ್ ಮುತಾಲಿಕ್ ಯಾಕೆ ಮಾತಾಡ್ತಾ ಇಲ್ಲ? Why are you not speaking about this? Love jihad ಬಗ್ಗೆ ಮಾತಾಡೋ, ಲವ್ ಜಿಹಾದ್ ಅಲ್ಲ ರೀ, ಲವ್ ರೇಪ್ ಇದು, ಜಿಹಾದಿ ರೇಪ್ ಇದು. ಅದು ಮಾಡಿರೋದು ಯಾರು? ಮಾನಗೇಡಿಗಳು. ಸಮಾಜದಲ್ಲಿ ತಮ್ಮನ್ನ ವೈಭವೀಕರಣ ಮಾಡ್ಕೊಳೋ ಅಂತ ಹಲ್ಕಟ್ಟುಗಳಿಗೆ ಕೆಲಸವನ್ನ ಮಾಡಿದ್ದಾರೆ. ನಾಚಿಕೆ ಮಾನ ಮರ್ಯಾದಿಲ್ವಾ? ಸರ್ಕಾರ ಮೌನವಾಗಿಲ್ಲ. ಸಿದ್ದರಾಮಯ್ಯ ಯೋಚನೆ ಮಾಡ್ತಾ ಇದ್ದಾನೆ, ಇಷ್ಟು ದೊಡ್ಡ ಇಶ್ಯೂನ ನನ್ನ ಸರ್ಕಾರ ಹ್ಯಾಂಡ್ಲ್ ಮಾಡ್ಬೇಕಲ್ಲ, ಇವನೊಬ್ಬ ಪ್ರಭಾವಿ. ಸಿದ್ದರಾಮಯ್ಯ ಸೈಲೆಂಟ್ ಆಗಿದ್ದಾನೆ ಅಂತಲ್ಲ, they they are working a strategy, ಹೆಂಗ್ ಫಿಕ್ಸ್ ಮಾಡಬೇಕು ಅಂತ. ಮೂರು ದಿವಸ ಆಯ್ತು ನಾವು ಈ ಪ್ರಕರಣವನ್ನ ತಗೊಂಡು. ನ್ಯಾಷನಲ್ media ಟೈಮ್ಸ್ ನಾವು ಟೇಕ್ ಓವರ್ ಮಾಡ್ತು.
ರಾಷ್ಟ್ರ ವ್ಯಾಪ್ತಿನಲ್ಲಿ ಈ ಕೊಲೆ ಡಿಸ್ಕಷನ್ ಅಲ್ಲಿ ಇದೆ. ಎರಡನೇ ದಿವಸ ಎರಡನೇ ದಿವಸ Mangaluru S P Arun Kumar press statement ಅನ್ನ ಕೊಡ್ತಾರೆ. ಎರಡನೇ ಹೊಸ ಎರಡನೇ ಒಳ್ಳೆಯ ಡೆವಲಪ್ಮೆಂಟ್ ಈ ಕೇಸಲ್ಲಿ ನಾವು ನಮ್ಮ ಟೀಮ್ ಕೈ ಇಟ್ಟ ಮೇಲೆ ಬೆಳ ಆಗಿರುವಂತ ಒಳ್ಳೊಳ್ಳೆ ಬೆಳವಣಿಗೆ ಅಂದ್ರೆ ಟೈಮ್ಸ್ ನಾವು ರಾಷ್ಟ್ರೀಯ ಮಾಧ್ಯಮ ನ್ಯಾಷನಲ್ news ಟೇಕ್ ಓವರ್ ಮಾಡ್ತು. ಟೈಮ್ಸ್ ನಾವು one of the top news channel take over ಮಾಡ್ತು. ಪರವಾಗಿಲ್ಲ, ನಮ್ಮ ಲೋಕಲ್ news ಚಾನೆಲ್ಗಳು ಕನ್ನಡಿಗರು ರಂಗಣ್ಣ ಶೆಟ್ರು ಸ್ವಲ್ಪ ಸ್ಲೋ ಆಗಿ ಪಿಕಪ್ ಮಾಡ್ತಾರೆ. ಅವ್ರ ಮೇಲೇನೂ ಒತ್ತಡ ಇದೆ. ನೀವೇನ್ ಅನ್ಕೊಂಡಿದ್ದೀರಾ? karnataka ದ ಲೋಕಲ್ ಮಾಧ್ಯಮಗಳು, ಚಾನೆಲ್ ಓನರ್ಗಳು, ರಂಗಣ್ಣ ಪಬ್ಲಿಕ್ ಟಿವಿ ರಂಗಣ್ಣ ಶೆಟ್ರು, ಟಿವಿ ನೈನ್, ಸುವರ್ಣ news ಒತ್ತಡ ಇದೆ ಅವ್ರ ಮೇಲೆ. ಪಾಪ ಎಡಿಟರ್ಗಳ ಮೇಲೆ ಒತ್ತಡ ಇರ್ತದೆ, ಅವ್ರಿಗೂ ಪ್ರೋಗ್ರಾಮ್ ಮಾಡಬೇಕು, ಸತ್ಯ ಮಾತಾಡಬೇಕು ಅಂತ ಅಷ್ಟೇ. ಬಟ್ ಆದ್ರೆ ಇದನ್ನ ಪ್ರೆಷರ್ ಬಿಲ್ಡಪ್ ಮಾಡ್ಬೇಕಾರೋದು ನಾವುಗಳು. ನಮ್ಮ ನಮ್ಮ ಟೀಮ್ ಪ್ರೆಷರ್ ಬಿಲ್ಡಪ್ ಇಂದ ರಾಷ್ಟ್ರೀಯ ಮಾಧ್ಯಮದಲ್ಲಿ ಬಂತು. ಎರಡನೇದಾಗಿ ಮಂಗಳೂರು ಎಸ್ ಪಿ ಅರುಣ್ ಪತ್ರಿಕಾ ಪ್ರಕಟಣೆ ಕೊಡ್ತಾರೆ with details of the case. ಎರಡನೇ ಎರಡನೇ ಒಳ್ಳೆಯ ಡೆವಲಪ್ಮೆಂಟ್. ಮೂರನೇ ಡೆವಲಪ್ಮೆಂಟ್, ನಾನು ಚೂ ಬಿಟ್ಟಿದ್ದು karnataka ಸ್ಟೇಟ್ ವುಮೆನ್ಸ್ ಕಮಿಷನ್ ಚೂ ಬಿಟ್ಟೆ. ಅದು ನನ್ನದೇ ಆದಂತ ಒಂದು ಚಾಣಕ್ಯತನದಿಂದ ಅವ್ರನ್ನ ಪ್ರಶ್ನೆ ಮಾಡಿದೆ. ನಿನ್ನೆ ಪ್ರಶ್ನೆ ಮಾಡಿದ್ದು, ಸಂಡೇ ನಿನ್ನೆ ಪ್ರಶ್ನೆ ಮಾಡಿದೆ. ಮೇಡಮ್ ಅವರು ತುಂಬಾ ಒಳ್ಳೆಯವರು, ಇರ್ಲಿ ಅವ್ರು, I know ಅವ್ರು ಪರ್ಸನಲಿ. ಬಟ್ ಆದ್ರೆ ಈ ಸರಣಿ ಕೊಲೆಗಳ ವಿಚಾರ ಬಂದಾಗ karnataka ಸ್ಟೇಟ್ ವುಮೆನ್ಸ್ ಕಮಿಷನ್ ನಾನೊಬ್ಬ ಚೇರ್ಮನ್ ಆಗಿ ಪ್ರಶ್ನೆ ಮಾಡಿದೆ ಹೊರತು ಅವ್ರು ನಮ್ಮ ಹಿರಿಯರು ಇರ್ಬೋದು, ದೊಡ್ಡವರು ಇರ್ಬೋದು, ಬಟ್ ಆದ್ರೆ ಅವ್ರ ಬಗ್ಗೆ ಗೌರವ ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆದ್ರೆ ನೋಡಿ, ನಿನ್ನೆ ನಾನು ಪ್ರಶ್ನೆ ಮಾಡಿದ್ದಕ್ಕೆ ಥ್ರೂ ಸೋಷಿಯಲ್ media ನೀವು ಲೈಕ್ ಕೊಟ್ರಿ, ಕಮೆಂಟ್ಸ್ ಕೊಟ್ರಿ, ನಿಮ್ಮ ಸ್ಟ್ರೆಂತ್ ಅನ್ನ ನನ್ನ ಸೋಷಿಯಲ್ media ವಾಯ್ಸ್ಗೆ ನೀವು ಜೊತೆ ಕೊಟ್ರಿ. ಇವತ್ತು karnataka ರಾಜ್ಯ ಮಹಿಳಾ ಆಯೋಗ ಪತ್ರವನ್ನ ಬರೆದಿದೆ ಎಸ್ ಪಿ, ಮಂಗಳೂರು ಎಸ್ ಪಿಗೆ. ಇದ್ರ ಬಗ್ಗೆ ಸೆವೆನ್ ಡೇಸ್ ಅಲ್ಲಿ ಫ್ಯಾಕ್ಚುಯಲ್ ರಿಪೋರ್ಟ್ ಅನ್ನ karnataka ಸ್ಟೇಟ್ ವುಮೆನ್ಸ್ ಕಮಿಷನ್ಗೆ ಡಿಸ್ಪ್ಯಾಚ್ ಮಾಡಬೇಕು. ಇದರ ಮಾಹಿತಿಯನ್ನ ನೀವು ನಮ್ಮ ಜೊತೆ ಹಂಚ್ಕೊಳ್ಬೇಕು. ಈ ಸರಣಿ ಪ್ರಕರಣ ಆಗಿದೆ, ಸರಣಿ ಕೊಲೆ ಆಗಿದೆ, ಸರಣಿ ಅತ್ಯಾಚಾರ ಆಗಿದೆ ಅಂತ ಒಬ್ಬ ವ್ಯಕ್ತಿ ಬಂದಿದ್ದಾರೆ. ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಇದರ ಬಗ್ಗೆ ದೊಡ್ಡ ಚರ್ಚೆ ನಡೀತಾ ಇದೆ. And people people wanted to know ಏನಾಗಿದೆ ಅಂತ. ಟುಡೇ karnataka ಮಹಿಳಾ ಆಯೋಗ ಎಸ್ ಮೀನ್ ಆರ್ಡರ್ಡ್ ಆ ಆರ್ಡರ್ ಆದೇಶ ಮಾಡಿದೆ. ಮೂರು ನಾ ಮೂರು ದಿವಸದಲ್ಲಿ ಮೂರು ಡೆವಲಪ್ಮೆಂಟ್ ಆಗಿದೆ. ಆಮೇಲೆ ಸರ್ಕಾರ ಸಿ ಎಂ ಸುಮ್ನೆ ಕೂತವ್ರೆ ಅನ್ಕೊಂಬಿಡಿ. ದರ್ಶನ್ ಕಾಂಗ್ರೆಸ್ಗೆ ಕ್ಯಾನ್ವಾಸ್ ಮಾಡಿದ್ರು, ಬಿಟ್ರಾ? ಇದೇ ಸಿದ್ದರಾಮಯ್ಯ ಸರ್ಕಾರ ದರ್ಶನ್ ವಿಚಾರದಲ್ಲಿ ಕಾನೂನಾತ್ಮಕ ಹೆಂಗ್ ನೋಡ್ಕೊಂಬ ಹೆಂಗ್ ನಡ್ಕೊಂಡ್ರು. ನಾನು ವಿರೋಧ ಮಾಡ್ಬೋದು ಪಕ್ಷಗಳನ್ನ, ಆದ್ರೆ ಅವ್ರು ಒಳ್ಳೆ ಕೆಲಸನೂ ಹೇಳ್ಬೇಕಾಗತ್ತೆ. ಸಿದ್ದರಾಮಯ್ಯ ಸರ್ಕಾರ ದರ್ಶನ್ ವಿಚಾರದಲ್ಲಿ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ನಡ್ಕಂತು. ಈ ಕೇಸಲ್ಲೂ ಅಷ್ಟೇ, ಸಿದ್ದರಾಮಯ್ಯ is not covered ಅಲ್ಲ, ಬುದ್ಧಿವಂತ.
ಕಾನೂನಿನ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಒಬ್ಬ ಸಿ ಎಂ ಆಗಿ ಇಷ್ಟು ದೊಡ್ಡ ಅತ್ಯಾಚಾರ, ಆಮೇಲೆ ಬರೀ ದರ್ಶನ್ ಒಂದೇ ಅಲ್ಲ, ಇದೇ ಸಿ ಎಂ ಸಿದ್ದರಾಮಯ್ಯನ ಆಡಳಿತದಲ್ಲಿ ಪ್ರಜ್ವಲ್ ರೇವಣ್ಣನ ವಿಚಾರ ಹ್ಯಾಂಡಲ್ ಮಾಡಿದ್ರು. ಅಲ್ಲ ಇರ್ಲಿ, ಅವ್ರ ಫ್ಯಾಮಿಲಿಗೆ ಅವ್ರ ಫ್ಯಾಮಿಲಿಗೆ ಆಗದಿರೋದು ಬೇರೆ ವಿಚಾರ. ಆ ಸೀರಿಯಲ್ ರೇಪ್ಗಳನ್ನ ಮಾಡಿದಂತ ಆ ರೇವಣ್ಣನ ಮಗ ಎಂ ಪಿ ರೇವಣ್ಣ ವಿಚಾರ ಸಿದ್ದರಾಮಯ್ಯ ಆಡಳಿತದಲ್ಲಿ ಈ ಸೆಕ್ಸ್ ಸ್ಕ್ಯಾಂಡಲ್ಗಳು ಬರೀ ಸೆನ್ಸಿಟಿವ್ ಮ್ಯಾಟರ್ಗಳು, ಅದು ಪ್ರೊಫೈಲ್ಗಳು ತುಂಬಾ ದೊಡ್ಡ ಪ್ರೊಫೈಲ್ ಇರೋರ್ಗಳೇ ಈ ಈ ವ್ಯವಸ್ಥೆನಲ್ಲಿ ತಗಲಾಕೊಂಡ್ರು. ಆದ್ರೂ ಸಹ ಸಿದ್ದರಾಮಯ್ಯ ಅವರ ಸರ್ಕಾರ, I think they have satisfied the public voice. Public ವಾಯ್ಸ್ಗೆ ಸಿದ್ದರಾಮಯ್ಯ ಸರ್ಕಾರ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿದೆ. ನಮ್ ಪೊಲೀಸರು ಕೆಲಸ ಮಾಡಿದರೆ, ಅದು ಪ್ರಜ್ವಲ್ ಕೇಸ ಏನೋ ಕೇಸ್ ಆಗಿರ್ಬೋದು, ವೆರಿ ವೆರಿ ಸೆನ್ಸಿಟಿವ್, ಓಡೋದ ದೇಶ ಬಿಟ್ಟು ಪ್ರಜ್ವಲ್. ಆದ್ರೂ ತಾಳ್ಮೆಯಿಂದ they got him down. ಈಗ ಒಂದು ವರ್ಷ ಆಯ್ತು ಪ್ರಜ್ವಲ್ ಜೈಲಲ್ಲಿ ಇದ್ದಾನೆ. ತದನಂತರ ಬಂದಿದ್ದೆ ದರ್ಶನ್ ಕೇಸು, ಎಷ್ಟು ದೊಡ್ಡ ಸೆನ್ಸಿಟಿವ್ ಮ್ಯಾಟ್ರು, ಎಷ್ಟು ದೊಡ್ಡ ಸ್ಟಾರು, ಅವನನ್ನ ಮುಟ್ಟಬೇಕು ಅಂದ್ರೆ ಸರ್ಕಾರಕ್ಕೆ ತಯಾರಿ ಬೇಕಲ್ಲ, ತಾಕತ್ ಬೇಕಲ್ಲ, ದಾಖಲೆ ಬೇಕಲ್ಲ, ಮಾಡಿದ್ರು. They got it done. And for your kind information, Darshan ಕಾಂಗ್ರೆಸ್ಗೆ ಕ್ಯಾನ್ವಾಸ್ ಮಾಡಿದ್ದ ಎಲ್ಲಿ ಮಂಡ್ಯದಲ್ಲಿ. ಬಟ್ ಸ್ಟಿಲ್ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಜನರ ಜೊತೆ ನಿಂತ್ಕೊಳ್ತು. ಆಮೇಲೆ ಈ ವಿಚಾರದಲ್ಲೂ ಅಷ್ಟೇನೆ ಸಿದ್ದರಾಮಯ್ಯ ಸರ್ಕಾರ ನನಗೆ ನನಗಿರೋ ಮಾಹಿತಿ ಪ್ರಕಾರ they are working out a strategy. They will ಅಲ್ಲಿ ಅಲ್ಲಿ ನಿಜವಾಗ್ಲೂ, ಯಾಕಂದ್ರೆ ಒಂದು ಸೋಷಿಯಲ್ ಪ್ರೆಷರ್ ಇದೆ, ಪೊಲಿಟಿಕಲ್ ಪ್ರೆಷರ್ ಇದೆ. ಏನೋ ಮಾತೆತ್ತಿದ್ರೆ ಬಂದು ಬಾಯಿ ಬಡ್ಕೊಂತ ಇದ್ದಂತ ಹಿಂದುತ್ವ ವೇಷಧಾರಿಗಳು ಎಲ್ ಸತ್ತೋಗಿದ್ದೀರಾ ನೀವೆಲ್ಲ? ಮುತಾಲಿಕ್ ಎಲ್ ಸತ್ತೋಗಿದ್ಯಾ? ಲವ್ ಜಿಹಾದ್ ಅಂತ ಬಾಯಿ ಬಡ್ಕೊಂತ ಇದ್ರಲ್ಲ, ಸಾವಿರಕ್ಕೂ ಹೆಚ್ಚು ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಭೀಮಾ ತಾನೇ ಕೈಯಾರ ಹಿಂದೂ ಹೆಣ್ಮಕ್ಕಳ ಬಾಯಿಗೆ ಲಕ್ವಾ ಹೊಡೆದಿದ್ಯಾ? ಏಯ್ ಹಿಂದೂ ಹೋರಾಟಗಾರ, ನಕಲಿ ಹೋರಾಟಗಾರರ, ಏಯ್ ಹಿಂದೂ ಹೆಣ್ಮಕ್ಕಳನ್ನ ಸರಣಿ ಅತ್ಯಾಚಾರ ಆಗಿದೆ ಕಳೆದ ನಲವತ್ತು ವರ್ಷದಿಂದ, ಇಪ್ಪತ್ತು ವರ್ಷದಿಂದ ಇವನು ಆ ಹೆಣ್ಮಕ್ಳನ್ನ ಮುಚ್ಚಾಕಿದ್ದಾನೆ. ಎಲ್ರ ಹೋದ್ರೆ ಇಂದ್ರು ನಕಲಿ ಹೋರಾಟಗಾರರ, ಥೂ ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ, ನಿಮ್ ನಾಲ್ಗೆಗೆ ಲಕ್ವಾ ಹೊಡಿಯ, ಮಾತಾಡಕ್ಕೆ ಯೋಗ್ಯತೆ ಇಲ್ವಾ? ಯಾಕೆ ಅವನ್ ಪವರ್ಫುಲ್ ಅಂತನಾ? ಕೊಲೆ ಮಾಡ್ದೋನು, ಅತ್ಯಾಚಾರ ಮಾಡ್ದೋನು, ದೊಡ್ಡ ಮಟ್ಟದ ಸೋಷಿಯಲ್ ಫಿಗರು, ರಾಜಕಾರಣಿ, ಬೇಜಾನ್ ದುಡ್ಡಿದೆ, ಅವನ ಹತ್ರ ಹೋದ್ರೆ ಒಂದಷ್ಟು ಟೋಕನ್ ಹಾಕ್ತಾನೆ, ಟೋಕನ್ ಹಾಕೊಂಡು ಪರವಾಗಿಲ್ಲ.
ಸತ್ತೋದವರು ಬಡವರ ಹೆಣ್ಮಕ್ಳು, ಸಾಮಾನ್ಯ ನಾಗರಿಕರ ಹೆಣ್ಮಕ್ಳು, ಶೂದ್ರ ಹೆಣ್ಮಕ್ಳು, ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಹೆಣ್ಮಕ್ಳು, ಅನಾಥ ಹೆಣ್ಮಕ್ಳು ತಾನೆ. ನೀವೆಲ್ಲ ಏನಿದ್ರು ಕಾಶಿರವ್ರಿಗೆ ಹೋರಾಟ ಮಾಡ್ದಲ್ಲ ನಕಲಿ ಹೋರಾಟಗಾರರು. ಆ ಆಪೋಸಿಟ್ ಆ ಆಪೋಸಿಷನ್ ಲೀಡರ್ ಆರ್ ಅಶೋಕ ಅವನ್ ಬಾಯಿಗೂ ಲಕ್ವಾ ಹೊಡೆದಿದೆ, ಅವನು ಮಾತಾಡ್ತಾ ಇಲ್ಲ. ಅಂದ್ರೆ ಮ್ಯಾಟ್ರ್ ಎಷ್ಟು ಸೆನ್ಸಿಟಿವ್ ಆಗಿದೆ, ಆರೋಪಿ ಎಷ್ಟು ಪವರ್ಫುಲ್, ಆರೋಪಿ ತನ್ನ ಶಕ್ತಿಯನ್ನ ಹೆಂಗೆ ಎಸ್ಟಾಬ್ಲಿಷ್ ಮಾಡಿದಾನೆ, ಯಾಕೆ ಸರ್ಕಾರ ಹಿಂದೆ ಮುಂದೆ ನೋಡ್ತಾ ಇದೆ, ಪೊಲೀಸರು ಮುಟ್ಟಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದ್ದಾರೆ, ತಯಾರಿ ಬೇಕು. ಇದು ಗೋಮುಖ ವ್ಯಾಘ್ರ ಆರೋಪಿ ಅಂತ ಇಂಥ ಆರೋಪಿ ಅಲ್ಲ. ವರ್ಷಾನ್ಗಟ್ಲೆ ಕ್ರೈಮ್ ಅನ್ನ ಮಾಡ್ಕೊಂಡು ಯಾರಿಗೂ ಕೇರ್ ಮಾಡ್ದಿರಾ ಅತ್ಯಾಚಾರಗಳು ಮಾಡ್ಕೊಂಡು ಮರ್ಡರ್ಗಳು ಮಾಡ್ಕೊಂಡು ಮುಚ್ಚಾಕೊಂಡು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.